ನಿದ್ದೆಯಿಂದ ಎದ್ದ ತಕ್ಷಣ ಕೈಯನ್ನು ನೆಲಕ್ಕೆ ತಾಕಿಸಿ ನಮಸ್ಕರಿಸುವುದೇಕೆ? ಬೆಳಗ್ಗೆ ನಿದ್ದೆಯಿಂದ ಎಚ್ಚೆತ್ತ ನಂತರ ಸ್ವಲ್ಪ ಹೊತ್ತು ಹಾಗೆಯೇ ಹಾಸಿಗೆಯ ಮೇಲೆ ಕುಳಿತುಕೊಂಡು ಭಗವಂತನನ್ನು ಪ್ರಾರ್ಥಿಸಿದ ನಂತರ ಎದ್ದು ದಿನಚರಿಯನ್ನು ಪ್ರಾರಂಭಿಸಬೇಕೆಂದು ಋಷಿಗಳ ಮಾತು. ನಮ್ಮ ಪಾದಗಳನ್ನು ನೆಲದ ಮೇಲೆ ಇಟ್ಟು ಭೂಮಿಗೆ ಒತ್ತಡವನ್ನು ಉಂಟು ಮಾಡುತ್ತೇವೆ. ಆದ್ದರಿಂದ ಭೂಮಾತೆಯನ್ನು ಕ್ಷಮಿಸೆಂದು ಹಾಸಿಗೆಯಿಂದ ಏಳುವ ಮುಂದು ಕೈಗಳಿಂದ ನೆಲವನ್ನು ಮುಟ್ಟಿ ನಮಸ್ಕರಿಸಬೇಕೆಂದು ಋಷಿಗಳು ಹೇಳಿರುವರು. ಈ ಅಭ್ಯಾಸವನ್ನು ಮೂಢನಂಬಿಕೆ ಎಂದು ಭಾವಿಸುವ ಅವಶ್ಯಕತೆ ಇಲ್ಲ. ಈ ಬೋಧನೆಯ ಹಿಂದೆ ಇರುವ ವೈಜ್ಞಾನಿಕತೆಯನ್ನು ಪರಿಶೀಲಿಸೋಣ. ನಿದ್ದೆ ಹೋಗುತ್ತಿರುವವರ ಶರೀರದಲ್ಲಿ ಪ್ರಸರಿಸುವ ಶಕ್ತಿಯನ್ನು ಸ್ಟ್ಯಾಟಿಕ್ ಎನರ್ಜಿ ಇಲ್ಲವೇ ಪೊಟೆನ್ಷಿಯಲ್ ಎನರ್ಜಿ ಎಂದು ಕರೆಯುವರು. ಆದರೆ ನಿದ್ದೆಯಿಂದ ಎಚ್ಚೆತ್ತು ಎದ್ದು ನಿಂತುಕೊಂಡಾಗ ಇರುವಂತಹ ಆ ಶಕ್ತಿಯೇ ಡೈನಾಮಿಕ್ ಎನರ್ಜಿ ಇಲ್ಲವೇ ಚಲನಶಕ್ತಿಯಾಗಿ ಬದಲಾಯಿಸುತ್ತದೆ. ನಿದ್ದೆ ಮಾಡುತ್ತಿದ್ದಾಗ ಇರುವಂತಹ ಶಕ್ತಿಯೇ ಚಲನಶಕ್ತಿ. ಇದು ಸರಿಯಾದುದಲ್ಲ. ಆದ್ದರಿಂದ ನಿದ್ದೆಯಿಂದ ಎಚ್ಚೆತ್ತು ಹಾಸಿಗೆಯಿಂದ ಇಳಿಯುವಾಗ ಭೂಮಿಯನ್ನು ಸ್ವಲ್ಪ ಹೊತ್ತು ಮುಟ್ಟುವುದರಿಂದ ಶರೀರದಲ್ಲಿನ ಅಶುದ್ಧ ಶಕ್ತಿ ಕೈಗಳ ಮುಖಾಂತರ ಹೊರಗೆ ಹೋಗಿ ಸ್ವಚ್ಛವಾದ ಶಕ್ತಿ ಶರೀರದಲ್ಲಿ ಪ್ರವಹಿಸುತ್ತದೆ. ಒಂದು ವೇಳೆ ಹಾಗೆ ಮಾಡದೆ ಪಾದಗಳನ್ನು ಭೂಮಿಗೆ ತಾಕಿಸಿದ್ದೇ ಆದರೆ ಶರೀರದಲ್ಲಿನ ಶಕ್ತಿಯ ತರಂಗಗಳು ಕೆಳಮುಖವಾಗಿ ಪ್ರವಹಿಸಿ ಶರೀರವನ್ನು ಬಲಹೀನಪಡಿಸುತ್ತದೆ. ಹೀಗೆ ಮಾಡದೆ ಮೊದಲು ಕೈಯಿಂದ ಭೂಮಿಯನ್ನು ಮುಟ್ಟಿದರೆ ಒಮ್ಮೆಲೆ ವ್ಯತಿರೇಕ ಶಕ್ತಿಯು ಹೊರಗೆ ಹೋಗಿ ಅನುಕೂಲಕರ ಶಕ್ತಿಯು ಶರೀರದ ತುಂಬ ತುಂಬುತ್ತದೆ. ಈ ವೈಜ್ಞಾನಿಕ ಅಂಶವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮ ಋಷಿಗಳು ಹಾಸಿಗೆಯಿಂದ ಇಳಿಯುವ ಮೊದಲು ಕೈಗಳನ್ನು ನೆಲದ ಮೇಲೆ ಇಡಬೇಕೆಂದು, ಆನಂತರವೇ ಪಾದಗಳನ್ನು ಭೂಮಿಗೆ ತಾಕಿಸಬೇಕೆಂದು ಬೋಧಿಸುವರು. ಹಾಗೆಯೇ ನಾವು ಜೀವಿಸಲು ಸ್ಥಳ ನೀಡಿದ ಭೂದೇವಿಗೂ ಸಹ ನಮಸ್ಕಾರವನ್ನು ಮಾಡಿ ನಮ್ಮ ಕೃತಜ್ಞತೆಯನ್ನು ತಿಳಿಸುವುದರಿಂದ ದಿನಚರಿಯಲ್ಲಿ ನಮ್ಮ ಮನಸ್ಸು ಹತೋಟಿಯಲ್ಲಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.